ಹೊಸದಾಗಿ ಹೊಸ ಜಿಲ್ಲೆಯಾಗಿ ಘೋಷಣೆಯಾಗಿರುವ ವಿಜಯನಗರ ಜಿಲ್ಲೆಯ ಆಡಳಿತ ಕೇಂದ್ರವಾಗಿರುವಂತಹ ಹೊಸಪೇಟೆಗೆ ತುಂಬ ಹತ್ತಿರದಲ್ಲಿ ಈ ಡಿ ಮಾರ್ಟ್ ಸ್ಥಾಪನೆಯಾಗಿದೆ. ಇದು ಮಧ್ಯಮ ವರ್ಗದ ಜನರಿಗೆ ತುಂಬ ಸಸ್ತಾ ಬಜಾರ್ ಆಗಿದ್ದು, ಇದರಲ್ಲಿ ಬಳಸಬಹುದಾದಂತಹ ಎಲ್ಲ ಬಗೆಯ ವಸ್ತುಗಳು ಇದರಲ್ಲಿ ತುಂಬ ಕಡಿಮೆ ದರದಲ್ಲಿ ದೊರಕುತ್ತವೆ. ಇದು ನಮಗೆ ಸ್ವತಃ ಅನುಭವಕ್ಕೆ ಬಂದಿದೆ. ನಾವು ಕೇವಲ 1,000 ಅಥವಾ 2,000 ರೂಪಾಯಿ ವಸ್ತುಗಳ ಬೆಲೆಯನ್ನು ವಸ್ತುಗಳನ್ನು ಖರೀದಿ ಮಾಡಲು ಹೋದ ನಮಗೆ 5,000 ಖರೀದಿ ಮಾಡುವಂಥ ಆಸಕ್ತಿ ಹುಟ್ಟಿಸಿರುವುದು ಇದು ಸಸ್ತಾ ಬಜಾರಕ್ಕೆ ತುಂಬ ಉತ್ತಮ ಉದಾಹರಣೆಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಹೊಸಪೇಟೆ ಅಥವಾ ಸುತ್ತಮುತ್ತಲಿನ ಜನರು ಒಮ್ಮೆ ಭೇಟಿ ನೀಡಿ ಸುಲಭ ಹಾಗೂ ತುಂಬ ಕಡಿಮೆ ದರದ ವಸ್ತುಗಳನ್ನು ಖರೀದಿ ಮಾಡಿ ಎಂಜಾಯ್ ಮಾಡಿ. ಧನ್ಯವಾದಗಳು.
Popcorn.